Suddi three, ಇದು ನಿಮ್ಮ ವಾಹಿನಿ.
ಮಂಡ್ಯ ಜಿಲ್ಲೆಯಲ್ಲಿ ಪ್ರಮುಖವಾಗಿ ನಾಗಮಂಗಲ ತಾಲೂಕಿಗೆ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಕೊಡುಗೆ ಮೈಲುಗಲ್ಲು ಎಂದರೆ ತಪ್ಪಾಗಲಾರದು. ತಾಲೂಕು ಮಟ್ಟದ ಒಬ್ಬ ಸಾಮಾನ್ಯ ನಿರ್ದೇಶಕನನ್ನು ರಾಜ್ಯ ಮಟ್ಟದಲ್ಲಿ ಅಧಿಕಾರ ನೀಡಿ ಸಹಕಾರ ಕ್ಷೇತ್ರಕ್ಕೆ ಕಳುಹಿಸಿಕೊಟ್ಟಿರುವ ಕೀರ್ತಿ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರಿಗೆ ಸಲ್ಲುತ್ತದೆ. ರೈತರ ಅಭಿವೃದ್ಧಿಗೆ ಎಂದೂ ಕೂಡ ಇವರು ಹಿಂದೇಟು ಹಾಕಿಲ್ಲ. ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿರುವ ಹದಿನೇಳು ಸಂಘಗಳು ಕೂಡ ಉತ್ತಮ ರೀತಿ ನಡೆದುಕೊಂಡು ಹೋಗಲು ಅವರ ಕೊಡುಗೆ ಅಪಾರವಾಗಿದೆ. ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಸಹಕಾರ ಸಂಘಗಳು ಕನಿಷ್ಠ ಕೋಟಿ ಲೆಕ್ಕದಲ್ಲಿ ಸಾಲವನ್ನು ನೀಡಲು ಪರಿತಪಿಸುತ್ತಿದ್ದವು. ಇದನ್ನ ಮನಗಂಡು ರೈತರಿಗೆ ನೆರವಾಗಲು ಕೃಷಿ ಸಚಿವರು ಸತತ ಪ್ರಯತ್ನದಿಂದ ನೂರಾರು ಕೋಟಿ ಅನುದಾನ ಕೊಡಿಸಿದ್ದಾರೆ. ಅದರಂತೆ ಪ್ರಸ್ತುತ ತಾಲೂಕಿನಲ್ಲಿ ಮುನ್ನೂರು ಕೋಟಿಗೂ ಹೆಚ್ಚು ಹಣವು ಸಹಕಾರ ಕ್ಷೇತ್ರಕ್ಕೆ ಬಂದಿದೆ ಎಂದರೆ ಅದು ಚಲುವರಾಯಸ್ವಾಮಿಯವರ ಪ್ರಯತ್ನ ಎಂದರೆ ತಪ್ಪಾಗಲಾರದು ಎಂದು ತಿಳಿಸಿದರು.
ನರಸಿಂಹಯ್ಯನವರು ಉಪಾಧ್ಯಕ್ಷರಾಗಿ ನಮ್ಮ ಶಾಂತಕುಮಾರ್ ಅವರು ಆಯ್ಕೆಯಾಗಿದ್ದಾರೆ ಅವಿರೋಧವಾಗಿ. ಈ ಅವಿರೋಧವಾಗಿ ಆಯ್ಕೆಯಾಗಲಿಕ್ಕೆ ಬಹು ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಮುಖಂಡರು ಹಾಗೂ ನಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಸಹಕಾರ ಬಂಧುಗಳು, ನಮ್ಮ ಮತದಾರರು ಹಾಗೂ ಕಾರ್ಯಕರ್ತರ ಬಂಧುಗಳು ಈ ವಿಜಯಕ್ಕೆ ಬಹು ಮುಖ್ಯವಾಗಿ ಕಾರಣ ಆಗಿದ್ದಾರೆ. ಜೊತೆಗೆ ಎಲ್ಲ ನಿರೀಕ್ಷೆಗೆ ಮೀರಿ ನಮಗೆ ಈ ಜಯ ಗಳಿಸ್ಲಿಕ್ಕೆ ಕಾರಣ ಅಂದರೆ ನಿರೀಕ್ಷೆಯನ್ನು ಹೆಚ್ಚಾಗಿ ಈ ಎಲ್ಲ ಹೊಸ ಯುವಕರು ನಮ್ಮೆಲ್ಲರ ಮೇಲೆ ಇರ್ ಇಟ್ಕೊಂಡಿದ್ದಾರೆ. ಅವರಿಗೆ ಎಲ್ಲೂ ಕೂಡ ಐದು ವರ್ಷಗಳ ಕಾಲ ಚ್ಯುತಿ ಬರ್ದಂಗೆ ನಾವೆಲ್ಲರೂ ಕೂಡ ನಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಮ್ಮ ನಾಯಕರಾದಂತಹ ಚೆಲುವರಾಯಸ್ವಾಮಿಯವರು ಈ ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರವನ್ನು ಅಭಿವೃದ್ಧಿ ಅತ್ತ ಕೊಂಡೊಯ್ಯಲಿಕ್ಕೆ ಏನು ಶ್ರಮ ಇದೆಯೋ ಎಲ್ಲವನ್ನೂ ಕೂಡ ತಮ್ಮ ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ತೊಡಸ್ಕೊಂಡಿದ್ದಾರೆ. ಅದರಂತೆ ಇವತ್ತು ನಾಗಮಂಗಲ ತಾಲೂಕಲ್ಲಿ ಪ್ರತಿ ಬಾರಿ ನಾವು ಹತ್ತು ಹನ್ನೊಂದು ಕ್ಷೇತ್ರವನ್ನು ನಮ್ಮ ಫ್ಯಾಕ್ಸಿಂದ ಗೆಲ್ತಾ ಇದ್ವಿ. ಇವತ್ತು ಬಹುಶಃ ಹದಿನೇಳರಲ್ಲಿ ಹದಿನಾರು ಕ್ಷೇತ್ರಗಳನ್ನು ನಾವು ನೂರಕ್ಕೆ ನೂರು ಗೆಲ್ಲಿಸ್ತಿ ಗೆದ್ದೇ ಗೆಲ್ತೀವಿ. ಇದು ಚೆಲುವರಾಯಸ್ವಾಮಿ ಮಂತ್ರಿ ಆಗಿರೋ ಜೊತೆಗೆ ಈ ಕ್ಷೇತ್ರಕ್ಕೆ ಅವರು ನೀಡಿರುವಂಥ ಕೊಡುಗೆಗೆ ಅವರಿಗೆ ಅರ್ಪಿಸ್ತಾ ಇರುವಂತಹ ಎಲ್ಲರ ಒಂದು ಹೃತ್ಪೂರ್ವಕ ಅಭಿನಂದನೆ ಕೂಡ ಚೆಲುವರಾಯಸ್ವಾಮಿ ಅವರಿಗೆ ಹೇಳಬೇಕಾಗುತ್ತೆ. ಜೊತೆಗೆ ವಿರೋಧ ಪಕ್ಷದವರು ಈ ಸಹಕಾರ ಕ್ಷೇತ್ರಕ್ಕೆ ಅವರ ಕೊಡುಗೆ ಏನು ಅಂತ ನಮ್ಮ ನಾಯಕರನ್ನ ಪ್ರಶ್ನೆ ಮಾಡೋ ಅಂತಾರು ಮೇಲ್ಮಟ್ಟದಲ್ಲಿದ್ದಾರೆ. ಆದರೆ ಈ ಸಾರ ಸಹಕಾರ ಕ್ಷೇತ್ರದಲ್ಲಿ ಇವತ್ತು ತಾಲೂಕಿನಲ್ಲಿ ಎಲ್ಲ ರೈತಾಪಿ ವರ್ಗಗಳಿಗೆ ನೇರವಾಗಿ ಸಾಲವನ್ನು ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿರೋರು ಈ ನಾ ನಮ್ಮ ನಾಯಕರಾದ ಚೆಲುವರಾಯಸ್ವಾಮಿಯವರು. ಹಿಂದೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಮ್ಮ ತಾಲೂಕಿಗೆ ಬರ್ತಿದ್ದಂತಹ ಸಾಲ ಕೇವಲ ಒಂದು ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಮೇಲೆ ಸಾಲನೇ ತರೋಕ್ಕಾಗ್ತಾ ಇರಲಿಲ್ಲ ನಮ್ಮ ನಾಗಮಂಗಲ ತಾಲೂಕಿಗೆ. ಇವತ್ತು ನಾಗಮಂಗಲ ತಾಲೂಕಿಗೆ ಮುನ್ನೂರು ಕೋಟಿ ಸಾಲವನ್ನು ನಾವು ಎಲ್ಲ ಸಾ ಯಾವುದಂದ್ರೆ ಕೆ ಸಿ ಸಿ ಇರ್ಬೋದು, ಮತ್ತು ನಮ್ಮ ಶ್ರೀಶಕ್ತಿ ಸಂಘಗಳಿಗಿರ್ಬೋದು, ಎಮ್ ಟಿ ಎಲ್ ಇರ್ಬೋದು, ಈ ಥರ ಎಲ್ಲ ಸಾಲದಿಂದ ಮುನ್ನೂರು ಕೋಟಿ ಸಾಲವನ್ನು ನಮ್ಮ ನಾಗಮಂಗಲ ತಾಲೂಕಿನ ರೈತರಿಗೆ ತಂದು ಕೊಟ್ಟಿದ್ದೀವಿ. ಅಂದರೆ ಇದು ಪ್ರಮುಖವಾಗಿ ಈ ಸಹಕಾರ ಕ್ಷೇತ್ರಕ್ಕೆ ನಮ್ಮ ನಾಯಕರು ಇಟ್ಟಿರುವಂತಹ ಕೊಡುಗೆ. ಅವರು ಈ ರೈತರನ್ನು ಯಾವ ರೀತಿ ರಾ.
ಅವರ ಅಭಿವೃದ್ಧಿಯನ್ನು ಮಾಡಬೇಕು, ಬೇರೆ ಕ್ಷೇತ್ರಕ್ಕಿಂತ ರೈತರನ್ನ ಹೇಗೆ ಮೇಲೆತ್ತಬೇಕು ಅನ್ನೋದನ್ನು ನಿರೀಕ್ಷೆ ಮೀರಿ ಅವರು ಈ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಎಲ್ಲ ಸಹಕಾರ ಬಂಧುಗಳು ಅವರಿಗೆ ಮೊದಲು ಮೊದಲಿಗೆ ಅವರಿಗೆ ಚಿರಋಣಿ ಆಗಿರ್ತೀವಿ. ಅದರಂತೆ ಈ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಈ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟಕ್ಕೆ ನಮ್ಮ ನಾಯಕರು ಇಲ್ಲಿಂದ ಆಯ್ಕೆಯಾದಂತಹ ನಮ್ಮ ಸಾಮಾನ್ಯ ನಿರ್ದೇಶಕರುಗಳನ್ನು ಆ ಮಟ್ಟಕ್ಕೆ ತಗೊಂಡೋಗಿ ಅವ್ರಿಗೊಂದು ಅಧಿಕಾರ ಕೊಡಿಸ್ತಾರೆ, ನಿಸ್ವಾರ್ಥದಿಂದ ಕೊಡಿಸ್ತಾ ಇದ್ದಾರೆ. ಆದರೆ ನಿನ್ನೆ ಫೇಸ್ ಫೇಸ್ಬುಕ್ಕು ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ದು, ಈಗ ರಾಜಕಾರಣಿಗಳ ಮಕ್ಕಳಂತೆ ಚಲುವರಾಯಸ್ವಾಮಿ ಮಗ ಕೂಡ ಒಬ್ಬರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಕುಟುಂಬ ರಾಜಕಾರಣ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಆದರೆ ಚಲುವರಾಯಸ್ವಾಮಿಯವರು ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಅವ್ರಿಗಿರೋ ಅವಕಾಶದಲ್ಲಿ ಒಬ್ಬೇ ಒಬ್ಬ ಅವ್ರ ಕುಟುಂಬದಲ್ಲಿ ಒಬ್ಬ ರಾಜಕಾರಣಿಯಾಗಿ ಮಾಡಲಿಲ್ಲ, ಒಂದು ರಾಜಕೀಯವಾಗಿ ಅಧಿಕಾರವನ್ನು ಕೊಡಿಸ್ತಿಲ್ಲ. ಅವರು ರಾಜಕೀಯವಾಗಿ ಸೇವೆಯನ್ನು ಮಾಡ್ಕೊಂಡು ಬಂದರು ಕುಟುಂಬದವರು. ಇವತ್ತು ಚಲುವರಾಯಸ್ವಾಮಿಯವರು ಈ ಇಡೀ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಇವತ್ತು ಫ್ಯಾಕ್ಸಿಂದ ಇನ್ನೊಬ್ಬ ಡಿ ಸಿ ಸಿ ಬ್ಯಾಂಕಿಗೆ ಕಳಿಸ್ಬೇಕು ಅಂತ ನಿರ್ಧಾರ ಆಗಿತ್ತು. ಆದರೆ ಎಲ್ಲ ಕಾರ್ಯಕರ್ತರು, ಈ ತಾಲೂಕಿನ ಅಭಿಮಾನಿಗಳೆಲ್ಲ ಸೇರಿ ನಿಮ್ಮ ಕುಟುಂಬದಲ್ಲಿ ಮತ್ತೆ ಯಾವತ್ತ ರಾಜಕಾರಣಕ್ಕೆ ನೀವು ತರೋದು ಯಾವಾಗ, ನಾವು ನೀವು ನಮಗೆಲ್ಲ ಮಾಡಿದ್ದೀರಿ, ನಾವು ನಿಮಗೆ ಮಾಡೋದು ಯಾವಾಗ, ನಿಮ್ಮ ಕುಟುಂಬದಲ್ಲಿ ಒಬ್ಬರನ್ನ ಸದಸ್ಯರಾಗಿ ಜಿಲ್ಲಾ ರಾಜ್ಯ ಮಟ್ಟಕ್ಕೆ ತಗೊಂಡೋಗೋದು ಯಾವಾಗ ಅನ್ನೋದನ್ನು ನಮ್ಮ ಕಾರ್ಯಕರ್ತರ ಒತ್ತಡಕ್ಕೆ ಮಣಿದು ಇವತ್ತು ಸಚಿನ್ ಅವ್ರನ್ನ ಅಭ್ಯರ್ಥಿ ಮಾಡಿದ್ದಾರೆ. ಸಚಿನ್ ಅವರು ನೂರಕ್ಕೆ ಲಕ್ಷ ಪರ್ಸೆಂಟ್ ಅವರು ಚುನಾಯಿತರಾಗಿ ಗೆಲ್ತಾರೆ. ಆ ಬ್ರಹ್ಮದೇವರಹಳ್ಳಿ ಕ್ಷೇತ್ರದ ಹನ್ನೆರಡಕ್ಕೆ ಹನ್ನೆರಡು ನಾವು ಗೆಲ್ತೀವಿ. ಅವರಿಗೆ ಈ ರಾಜ್ಯ ರಾಜ್ಯದಲ್ಲಿ ಕೂಡ ಅಧಿಕಾರ ಪಡೆಯುವಂಥ ಯಶಸ್ಸು ಸಿಗಲಿ ಚಲುವರಾಯಸ್ವಾಮಿ ಮತ್ತು ಎಲ್ಲ ನಮ್ಮ ಅಭಿಮಾನಿಗಳಿಂದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಬಂದಿರೋಂಥ ಎಲ್ಲ ಈ ಕಾರ್ಯಕರ್ತರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಈ ಸಹಕಾರ ಸಂಸ್ಥೆಯಿಂದ ಹೇಳ್ತಾ ನಾನು ಎರಡು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.